ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನಮ್ಮ ಗಿಡಗಳಿಗೆ ಮನೆಯಲ್ಲೇ ನಾವು ಯಾವ ರೀತಿ ಎನ್ ಪಿ ಕೆನ ರೆಡಿ ಮಾಡೋದು ಅನ್ನೋದ್ರ ಬಗ್ಗೆ ನಾನು ಇವತ್ತು ತಿಳಿಸ್ತಾ ಇದ್ದೀನಿ. ಬನ್ನಿ ನೋಡಿ. ನಾನು ಕಿತ್ತಳೆ ಹಣ್ಣಿನ ಸಿಪ್ಪೆ ಮತ್ತು ಬಾಳೆಹಣ್ಣಿನ ಸಿಪ್ಪೆ, ಆಲೂಗೆಡ್ಡೆ ಇದನ್ನೆಲ್ಲ ನಾನು ಒಣಗಿಸಿ ಇಟ್ಕೊಂಡಿದ್ದೀನಿ. ಅಂದರೆ ನೀವು ಆಲೂಗೆಡ್ಡೆ ಸಿಪ್ಪೆ ಆದ್ರೂ ಪರವಾಗಿಲ್ಲ, ಆಲೂಗೆಡ್ಡೆ ಸಿಪ್ಪೆ ಇರಲಿಲ್ಲ, ನಾನು ಖಾಲಿ ಆಗಿಬಿಟ್ಟಿತ್ತು. ನಾನೆಲ್ಲ ಕಿಚನ್ ವೇಸ್ಟಿಗೆಲ್ಲ ಹಾಕ್ಬಿಟ್ಟು ಖಾಲಿಯಾಗಿತ್ತು, ಕಾಂಪೋಸ್ಟಿಗೆ ಹಾಕಿ. ಹಾಗಾಗಿ ನಾನು ಅದನ್ನೇ ಒಂದು ಆಲೂಗೆಡ್ಡೆನೇ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಒಣಗಿಸಿ ಇಟ್ಕೊಂಡಿದ್ದೀನಿ ನೋಡಿ. ಕಿತ್ತಳೆ ಹಣ್ಣಿನ ಸಿಪ್ಪೆ ಆಗಿರ್ಬೋದು, ಬಾಳೆಹಣ್ಣಿನ ಸಿಪ್ಪೆ ಮತ್ತು ಆಲೂಗೆಡ್ಡೆನೂ ಕಟ್ ಮಾಡಿ ಒಣಗಿಸಿ ಇಟ್ಕೊಂಡಿದ್ದೆ ನೋಡಿ. ಅದು ಚಿಕ್ಕ ಪ್ಲೇಟಲ್ಲಿರೋವಂಥದ್ದು ಆಲೂಗೆಡ್ಡೆ ಮತ್ತು ಇನ್ನು ಈರುಳ್ಳಿ ಸಿಪ್ಪೆನೂ ಸಹ ನಾನು ಒಣಗಿಸಿ ಇಟ್ಕೊಂಡಿದ್ದೆ ನೋಡಿ. ಇದೆಲ್ಲನೂ ಒಣಗಿಸಿ ಇಟ್ಕೊಂಡಿದ್ವಲ್ಲ ನಾವು, ಅದನ್ನೆಲ್ಲನೂ ಇವಾಗ ನಾವು ಮಿಕ್ಸಿದು ಜಾರ್ಗೆ ಹಾಕ್ಕೊಂಡು ನಾವು ಇವಾಗ ಅದನ್ನು ಪೌಡ್ರ್ ಮಾಡ್ಕೋಬೇಕು ನೋಡಿ. ಇವಾಗ ನಾನು ಅದೆಲ್ಲನೂ ಸಣ್ಣ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೊಂಡು ಇವಾಗ ನಾನು ರುಬ್ಕೊತಾ ಇದ್ದೀನಿ. ಅಂದರೆ ನೀವು ಅದು ದೊಡ್ಡ ದೊಡ್ಡದಾಗಿರುತ್ತಲ್ಲ, ಹಂಗೇನೆ ಹಾಕೊಂಬಳಕ್ಕೆ ಹೋಗಬೇಡಿ, ಯಾಕೆಂದರೆ ಬ್ಲೇಡು ಮುರಿದೋಗೋ ಚಾನ್ಸು ಕೂಡ ಇರುತ್ತೆ. ಅದನ್ನೆಲ್ಲ ಸ್ವಲ್ಪ ಸಣ್ಣ ಸಣ್ಣದಾಗೇ ಕಟ್ ಮಾಡಿಕೊಂಡು ಆಮೇಲೆ ನೀವು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೋಬೇಕು ನೋಡಿ. ಇವಾಗ ಎಲ್ಲನೂ ನಾನು ಅದನ್ನು ರುಬ್ಕೊತಾ ಇದ್ದೀನಿ ನೋಡಿ. ಒಂದ್ಸರಿ ರುಬ್ಬಿ ನಾನು ಪೌಡ್ರು ಮಾಡಿಕೊಂಡು ಅದನ್ನು ಸಪ್ರೇಟ್ ಎತ್ತಿಟ್ಟಿದ್ದೀನಿ. ಈಗ ಇನ್ನೂ ಒಂದು ಸ್ವಲ್ಪ ಇತ್ತಲ್ಲ, ಅದನ್ನು ಸಹ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಅದರಲ್ಲೂ ಇವಾಗ ಬೇಸಿಗೆ ಟೈಮ್ ಆಗಿರೋದ್ರಿಂದ ನಾವು ಈ ಥರ ಹಣ್ಣಿನ ಸಿಪ್ಪೆಗಳನ್ನೆಲ್ಲನೂ ನಾವು ಒಣಗಿಸಿನೂ ಸಹ ಇಟ್ಕೋಬೋದು. ಒಣಗಿಸಿ ಇಟ್ಕೊಂಡು ಈ ಥರ ಪೌಡ್ರು ಮಾಡಿ ನಾವು ಸ್ಟೋರ್ ಮಾಡಿನೂ ಸಹ ಇಟ್ಕೋಬೋದು ನೋಡಿ. ನಾನು ಅದು ಅದು ಈರುಳ್ಳಿ ಸಿಪ್ಪೆನ ಒಣಗಿಸಿ ಇಟ್ಕೊಂಡಿದ್ನಲ್ಲ, ಅದನ್ನು ಸಹ ನಾನು ರುಬ್ಕೊಳ್ತಾ ಇದ್ದೀನಿ ನೋಡಿ. ಎಲ್ಲನೂ ನಾವು ಪೌಡ್ರು ಮಾಡಿ ಇಟ್ಕೋಬೇಕು. ಇವಾಗ ನಾನು ಅದು ಸೆಕೆಂಡ್ ಸರಿ ಪೌಡ್ರು ಮಾಡ್ಕೊಂಡನಲ್ಲ, ಅದರೊಳಗೆ ಇವಾಗ ನಾನು ಒಂದು ಸ್ಪೂನಷ್ಟು ನಾನು ಸಾಸಿವೆ ಮತ್ತು ಒಂದು ಸ್ಪೂನು ಮೆಂತ್ಯ ಕಾಳು ನೋಡಿ, ಒಂದು ಸ್ಪೂನು ಮೆಂತ್ಯ ಕಾಳು. ಇದನ್ನೆಲ್ಲ ಬಳಸೋದ್ರಿಂದ ನಮ್ಮ ಗಿಡಗಳಿಗೆ ತುಂಬಾ ಉಪಯೋಗ ಇದೆ. ಇನ್ನು ಒಂದು ಸ್ಪೂನು ನಾನು ಎಳ್ಳು, ವೈಟ್ ಎಳ್ಳನ್ನು ನಾನು ಹಾಕ್ಕೊತಾ ಇದ್ದೀನಿ. ಮತ್ತು ಇದ್ರ ಜೊತೆಗೇ ಒಂದು ಒಂದು ಸ್ಪೂನಷ್ಟು ನಾವು ಅರಿಶಿನ ಪೌಡ್ರನ್ನ ಸೇರಿಸ್ಬೇಕು. ಈ ಅರಿಶಿನ ಪೌಡ್ರನ್ನ ಏನಕ್ಕೆ ಸೇರಿಸ್ಬೇಕು ಅಂತಂದರೆ ಇರುವೆಗಳು ಬರಬಾರ್ದು, ಮತ್ತು ಯಾವುದೇ ರೀತಿ ಏನಾದರೂ ಹುಳ ಆ ಥರದ್ದು ಏನಾದರೂ ಇತ್ತು ಅಂದ್ರೂ ಹೋಗುತ್ತೆ. ಅದಕ್ಕೋಸ್ಕರ ಅಂತಲೇ ಈ ಅರಿಶಿನ ಪೌಡ್ರನ್ನ ಹಾಕ್ಕೊಳ್ತಾ ಇರೋದು ನೋಡಿ. ನಾನು ಎರಡು ಸ್ಪೂನಷ್ಟು ಅರಿಶಿನ ಪೌಡ್ರನ್ನ ಹಾಕ್ಬಿಟ್ಟು ನಾನು ಇವಾಗ ಅದನ್ನು ಸೇರಿಸಿ ಜೊತೆಯಲ್ಲೇ ಎಲ್ಲನೂ ಗ್ರೈಂಡ್ ಮಾಡ್ಕೊಂಡು ತಂದಿದ್ದೀನಿ ನೋಡಿ. ಎಷ್ಟು ಚೆನ್ನಾಗಿ ಪೌಡ್ರ್ ಆಗಿದೆ. ಈ ಥರ ಪೌಡ್ರ್ ಆಗಬೇಕು. ಈ ಥರ ಪೌಡ್ರ್ ಮಾಡ್ಕೊಂಡು ನಾವು ಗಿಡಗಳಿಗೆ ಹಾಕೋದ್ರಿಂದ ತುಂಬಾ ಗಿಡಗಳು ಚೆನ್ನಾಗಿ ಹೆಲ್ದಿಯಾಗೂ ಇರುತ್ತೆ ಮತ್ತು ಹೂವು ಸಹ ಬಿಡುತ್ತೆ. ಈಗ ನಾವು ಹೊರಗಡೆಯಿಂದ ಕೆಮಿಕಲ್ ಎನ್ ಪಿ ಕೆನ ತಂದು ಬಳಸೋ ಬದಲು ಮನೆಯಲ್ಲೇ ನಾವು ಆರ್ಗಾನಿಕ್ಕಾಗಿ ಕೆ ರೆಡಿ ಮಾಡಿಕೊಂಡು ನಾವು ಗಿಡಗಳಿಗೂ ಸಹ ಹಾಕೋಬೋದು ನೋಡಿ. ಇವಾಗ ಅದನ್ನೆಲ್ಲನೂ ನಾನು ಪೌಡ್ರ್ ಮಾಡಿಕೊಂಡು ತಂದಿದ್ದೀನಿ. ಮತ್ತು ಇನ್ನೂ ಒಂದು ಸ್ವಲ್ಪ ಇತ್ತಲ್ಲ ಈರುಳ್ಳಿ ಸಿಪ್ಪೆ, ಅದನ್ನು ಸಹ ಮಿಕ್ಸಿನಲ್ಲಿ ಹಾಕ್ಬಿಟ್ಟು ನಾನು ಅದನ್ನು ಪೌಡ್ರ್ ಮಾಡಿಕೊಂಡು ಫಸ್ಟ್ಗೆ ನಾವು ಪೌಡ್ರ್ ಮಾಡಿ ಇಟ್ಕೊಂಡಿದ್ವಲ್ಲ ಅದರೊಳಗೆ ಹಾಕೊಂಡು ಎಲ್ಲನೂ ಮಿಕ್ಸ್ ಮಾಡ್ಕೋಬೋದು, ಏನೂ ತೊಂದರೆ ಇಲ್ಲ. ಅಂದರೆ ನಮ್ಮದು ಚಿಕ್ಕ ಜಾರ್ ಇರೋದ್ರಿಂದ ನಾನು ಅದು ಸ್ವಲ್ಪ ಸ್ವಲ್ಪನೇ ಪೌಡ್ರ್ ಮಾಡ್ಕೊತಾ ಇದ್ದೀನಿ. ನೀವು ದೊಡ್ಡ ಜಾರು ಇತ್ತು ಅಂದರೆ ಒಟ್ಟಿಗೆ ಹಾಕೋಬೋದು, ಯಾಕೆಂದರೆ ಒಟ್ಟಿಗೆ ಹಾಕಿದ್ರೆ ಅದು ಆಗೋದಿಲ್ಲ. ಹಂಗಾಗಿ ಸ್ವಲ್ಪ ಸ್ವಲ್ಪನೇ ಪೌಡ್ರ್ ಮಾಡ್ಕೋಬೇಕು. ನೋಡಿ, ಇವಾಗ ನಾನು ಅದೆಲ್ಲನೂ ಒಟ್ಟಿಗೆ ಹಾಕೊತಾ ಇದ್ದೀನಿ ಪೌಡ್ರ್ ಮಾಡಿಕೊಂಡು. ಲಾಸ್ಟಲ್ಲಿ ಫುಲ್ಲು ಎಲ್ಲನೂ ಒಂದೇ ಸತಿ ಕಲಿಸ್ಕೊಂಡ್ರೂ ಆಗುತ್ತೆ. ಹಣ್ಣಿನ ಸಿಪ್ಪೆಗಳನ್ನೆಲ್ಲ ನಾವು ಒಣಗಿಸಿ ಹಾಕೊಳೋದ್ರಿಂದ ಪೊಟ್ಯಾಷಿಯಮ್, ಕ್ಯಾಲ್ಶಿಯಂ, ಫಾಸ್ಫರಸ್ ಎಲ್ಲ ಹೇರಳವಾಗಿರುತ್ತೆ ಇದರಲ್ಲೆಲ್ಲ. ಬಾಳೆಹಣ್ಣಿನ ಸಿಪ್ಪಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಪೊಟ್ಯಾಷಿಯಮ್ ಎಲ್ಲ ಇರೋದ್ರಿಂದ ನಾವು ಬಾಳೆಹಣ್ಣಿನ ಸಿಪ್ಪೆನ ಒಣಗಿಸ್ಬಿಟ್ಟು ನಾವು ಈ ಥರ ಉಪಯೋಗಿಸ್ಬೋದು. ನೋಡಿ, ಇವಾಗ ನಾನು ಎಲ್ಲನೂ ರುಬ್ಬಿಟ್ಟು ಒಂದು ತಟ್ಟೆನಲ್ಲಿ ಹಾಕೊಂಡು ಕಲಸ್ಕೊತಾ ಇದ್ದೀನಿ. ಅದೇ ಫಸ್ಟ್ಗೆ ಒಂದು ಬೌಲಲ್ಲಿ ಹಾಕೊಂಡಲ್ಲ, ಅದರಲ್ಲಿ ಕಲ್ಸೋಕೆ ಆಗೋದಿಲ್ಲ, ಎಲ್ಲ ಚೆಲ್ಲೋಗುತ್ತೆ ಅಂದ್ಬಿಟ್ಟು ನಾನು ಒಂದು ತಟ್ಟೆನಲ್ಲಿ ಹಾಕೊಂಡು ಎಲ್ಲನೂ ಕಲಸ್ಕೊತಿದ್ದೀನಿ. ಇನ್ನು ನೆಕ್ಸ್ಟು ಇದಕ್ಕೆ ನಾನು ಟೀ ಪೌಡ್ರು, ಈ ನಾವು ಟೀ ಕುಡ್ದಾದ್ಮೇಲೆ ಸೋಸಿ ಎಲ್ಲ ಇರುತ್ತಲ್ಲ, ವೇಸ್ಟು ಅಂತ ಇಟ್ಟಿರ್ತೀವಿ ನೋಡಿ, ಅದನ್ನು ನಾನು ಒಣಗಿಸಿ ಒಂದು ಕವರಲ್ಲಿ ಈ ಥರ ಹಾಕೊಂಡು ಇಟ್ಕೊಂಡಿರ್ತೀನಿ. ಇವಾಗ ಅದಕ್ಕೆ ನಾನು ಟೀ ಪೌಡ್ರನ್ನ ಸೇರಿಸ್ತಾ ಇದ್ದೀನಿ. ಒಂದು ಎರಡು ಇಡಿ ಆಗುವಷ್ಟು ನಾನು ಟೀ ಪೌಡ್ರನ್ನ ಸೇರಿಸ್ತಾ ಇದ್ದೀನಿ. ನಿಮಗೆ ಬೇಕಿತ್ತು ಅಂದರೆ ನೀವು ಕಾಫಿ ಪೌಡ್ರ್ ಬೇಕಾದ್ರೂ ಸೇರಿಸ್ಕೋಬೋದು. ನಾನು ಇದಕ್ಕೆ ಟೀ ಪೌಡ್ರನ್ನ ಹಾಕ್ತಾ ಇದ್ದೀನಿ. ನೋಡಿ, ಎರಡು ಇಡಿಯಷ್ಟು ನಾನು ಟೀ ಪೌಡ್ರನ್ನ ಹಾಕಿ ಅದು ಸ್ವಲ್ಪ ಗಂಟು ಗಂಟು ಥರ ಆಗಿರುತ್ತೆ. ಅದು ಬಿಸಿಲಲ್ಲಿ ಇಟ್ಟಿರ್ತೀವಲ್ಲ, ಅದೆಲ್ಲ ಒಂಥರ ಉಂಡೆ ಉಂಡೆ ಆಗಿರುತ್ತೆ. ಹಂಗಾಗಿ ನಾನು ಅದನ್ನೆಲ್ಲನೂ ಚೆನ್ನಾಗಿ ಹಿಚ್ಕಿ ಅದನ್ನು ಪೌಡ್ರ್ ಮಾಡ್ತಾ ಇದ್ದೀನಿ. ನೋಡಿ, ಈ ಥರ ಪೌಡ್ರ್ ಮಾಡಿಬಿಟ್ಟು ಇದನ್ನೆಲ್ಲನೂ ನಾವು ಮಿಕ್ಸ್ ಮಾಡ್ಕೋಬೇಕು. ನೀವು ಈ ಥರ ಈ ಬೇಸಿಗೆ ಟೈಮಲ್ಲಿ ಇವಾಗ ಎಲ್ಲನೂ ಒಣಗಿಸಿ ಈ ಥರ ಪೌಡ್ರ್ ಮಾಡಿನೂ ಸಹ ನೀವು ಸ್ಟೋರ್ ಮಾಡಿ ಇಟ್ಕೋಬೋದು. ಈ ಎಳ್ಳು ಮತ್ತು ನಾವು ಸಾಸಿವೆ ಇದನ್ನೆಲ್ಲ ಬಳಸಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಒಳ್ಳೆ ಕ್ಯಾಲ್ಶಿಯಂ, ಪೊಟ್ಯಾಷಿಯಂ, ಮೆಗ್ನೀಷಿಯಮ್ ಎಲ್ಲ ಸಿಗುತ್ತೆ ಗಿಡಗಳಿಗೆ. ಹಾಗಾಗಿ ನಾವು ಇದನ್ನೆಲ್ಲ ಹಾಕೋದ್ರಿಂದ ಗಿಡಗಳು ಹೆಲ್ದಿಯಾಗೂ ಇರುತ್ತೆ ಮತ್ತು ಯಾವುದೇ ರೀತಿ ನಾವು ಕೆಮಿಕಲ್ನ ಬಳಸ್ದಲೇ ಸಹ ನಾವು ಗಿಡಗಳನ್ನ ಬೆಳೆಸ್ಬೋದು. ನೋಡಿ, ಅದೆಲ್ಲ ಪೌಡ್ರೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಇವಾಗ ಗಿಡಗಳಿಗೆ ನೀವು ಈ ಥರ ಮಣ್ಣು ಸ್ವಲ್ಪ ಲೂಸ್ ಮಾಡಿ, ಲೂಸ್ ಮಾಡಿನೇ ನಾವು ಗಿಡಗಳಿಗೆ ಈ ಥರ ಗೊಬ್ಬರ ಎಲ್ಲ ಕೊಡಬೇಕಾದ್ರೆ ಲೂ ಮಣ್ಣು ಲೂಸ್ ಮಾಡಿನೇ ಕೊಡಬೇಕು. ಯಾಕೆ ಅಂದರೆ ಮಣ್ಣು ಲೂಸ್ ಮಾಡ್ದೇ ಹಾಗೇನೆ ಕೊಡೋಕೆ ಹೋಗಬಾರ್ದು. ಸ್ವಲ್ಪ ಮಣ್ಣು ಲೂಸ್ ಮಾಡಿಬಿಟ್ಟು ಅದ್ರ ಮೇಲೆ ಈ ಗೊಬ್ಬರನ ಈ ಥರ ಉದುರಿಸ್ಬಿಟ್ಟು ಪೌಡ್ರನ್ನ ಅದು ಅದ್ರ ಮೇಲೆ ಇನ್ನೊಂದು ಸ್ವಲ್ಪ ಮಣ್ಣು ಹಾಕ್ಬಿಡಿ. ಯಾಕೆಂದರೆ ಅದರಲ್ಲೇ ಮಣ್ಣಿರುತ್ತಲ್ಲ, ಅದನ್ನೇ ಸ್ವಲ್ಪ ಕೈಯಲ್ಲಿ ಈ ಥರ ಮಾಡಿಬಿಟ್ರೆ ಅದು ಮಿಕ್ಸ್ ಆಗುತ್ತೆ, ಮಣ್ಣಿನ ಜೊತೆ ಮಿಕ್ಸ್ ಆಗುತ್ತೆ. ಸಾಸಿವೆ ಮತ್ತು ಎಳ್ಳು ಎಲ್ಲ ಬಳಸಿರೋದ್ರಿಂದ ನಾವು ಇರುವೆ ಬರೋ ಚಾನ್ಸು ಕೂಡ ಇರುತ್ತೆ. ಹಂಗಾಗಿ ನಾವು ಇರುವೆ ಬರಬಾರ್ದು ಅನ್ನೋದಕ್ಕೋಸ್ಕರ ನಾವು ಅರಿಶಿನ ಪೌಡ್ರನ್ನ ಹಾಕ್ಕೊಂಡಿರೋದು. ಅದರಲ್ಲೂ ನಾವು ಮನೆಯಲ್ಲೇ ಈ ಥರ ಎನ್ ಪಿ ಕೆನ ರೆಡಿ ಮಾಡಿ ಗಿಡಗಳಿಗೆ ಕೊಡೋದ್ರಿಂದ ಹೆಚ್ಚು ಹೂ ಬರೋದಕ್ಕೂ ಸಹ ಪ್ರಚೋದನೆ ಮಾಡುತ್ತೆ. ಅದರಲ್ಲೂ ಹೂ ಬಿಡೋದೇ ಎಲ್ಲ ನೋಡಿ, ಒಂದೊಂದು ಗಿಡದಲ್ಲಿ ಈ ಥರ ಗೊಬ್ಬರ ಕೊಡ್ತು ಅಂದರೆ ನಾವು ತುಂಬ ಚೆನ್ನಾಗಿ ಹೂ ಬಿಡುತ್ತೆ. ಅದರಲ್ಲೂ ನೋಡಿ, ನನ್ನ ದಾಸವಾಳ ಗಿಡದಲ್ಲಿ ಚಿಕ್ಕ ಚಿಕ್ಕ ಮೊಗ್ಗು ಸಹ ಆಗಿದೆ. ಅದು ಚಿಕ್ಕ ಚಿಕ್ಕ ಗಿಡದಲ್ಲಿ ನೀವು ಹೂವು ಮೊಗ್ಗು ಎಲ್ಲನೂ ಸಹ ಆಗಿದೆ ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು. ಅದರಲ್ಲೂ ನೀವು ಒಂದೇ ಗಿಡಕ್ಕೆ ಅಂತ ಏನಿಲ್ಲ, ಇದು ಎಲ್ಲ ಗಿಡಗಳಿಗೂ ಕೊಟ್ಕೋಬೋದು. ದಾಸವಾಳ, ಮಲ್ಲಿಗೆ, ಯಾವುದು ಪ್ರತಿಯೊಂದು ಗಿಡಕ್ಕೂ ಸಹ ಕೊಟ್ಕೋಬೋದು. ನಾನು ಅಂದರೆ ಎಲ್ಲ ಗಿಡಗಳಿಗೂ ಹಾಕ ತೋರಿಸಿದ್ರೆ ವಿಡಿಯೋ ಲೆಂತಿ ಆಗುತ್ತೆ, ನಿಮಗೂ ಬೋರ್ ಆಗುತ್ತೆ ಅಂದ್ಬಿಟ್ಟು ನಾನು ಸ್ವಲ್ಪ ಗಿಡಗಳಿಗೆ ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ. ಚಿಕ್ಕ ಚಿಕ್ಕ ದಾಸವಾಳ ಗಿಡಗಳಾದ್ರೂ ಎಷ್ಟು ಚೆನ್ನಾಗಿ ಹೆಲ್ದಿಯಾಗಿದ್ದಾವೆ. ಯಾಕೆಂದರೆ ನಾವು ಅವಾಗವಾಗ ಈ ಥರ ಲಿಕ್ವಿಡು ಅಥವಾ ಗೊಬ್ಬರ ಏನಾದರೂ ಮಾಡಿ ಕೊಡ್ತಾ ಇರೋದ್ರಿಂದನೇ ಗಿಡಗಳು ಇಷ್ಟು ಚೆನ್ನಾಗೂ ಸಹ ಇರುತ್ತೆ. ನೋಡಿ, ಇದು ಕಟಿಂಗಿಂದ ಬಂದಿರೋ ಅಂಥದ್ದು. ಅದು ಹೂ ಬಿಟ್ಟೇ ಇರಲಿಲ್ಲ, ಚೆನ್ನಾಗಿ ಚಿಗುತಿದೆ, ರೆಂಬೆ ಎಲ್ಲ ಒಡ್ಕೊಂಡಿದೆ. ಅದಕ್ಕೆ ನಾನು ಸ್ವಲ್ಪ ಚಿವುಟಿದ್ದೀನಿ ತುದಿನಲ್ಲಿ. ಚಿವುಟ್ರು ಅಂದರೆ ಅದು ಬ್ರ್ಯಾಂಚು ಚೆನ್ನಾಗಿ ಬರುತ್ತೆ ಮತ್ತು ಹೂ ಬರೋದಕ್ಕೂ ಸಹ ಅನುಕೂಲ ಆಗುತ್ತೆ. ಇವೆರಡೂ ಅಷ್ಟೇ ಕಟಿಂಗಿಂದ ಬಂದಿರೋಂಥ ಗಿಡಗಳೇ ನೋಡಿ. ಅದರಲ್ಲೂ ಮೊಗ್ಗು ಸಹ ಇದೆ. ಯಾವುದಾದ್ರೂ ಇವಾಗ ಹೂ ಬಿಡೋದಿಲ್ಲ ಅಂತ ಇರೋಂಥ ಗಿಡಗಳಿಗೆ ಈ ಥರ ಮಾಡಿಕೊಡಿ, ತುಂಬ ಚೆನ್ನಾಗಿ ಹೂವು ಸಹ ಬರುತ್ತೆ ಮತ್ತು ಹೆಚ್ಚಾಗಿ ಮೊಗ್ಗಿಂದನೂ ಸಹ ತುಂಬಿಕೊಂಡಿರುತ್ತೆ. ಈ ಪೌಡ್ರನ್ನ ನೀವು ಅಕ್ಕಿ ಬೇಳೆ ತೊಳೆದಿದ್ದ ನೀರೆಲ್ಲ ಇರುತ್ತಲ್ಲ, ಅದರಲ್ಲೂ ಮಿಕ್ಸ್ ಮಾಡಿನೂ ಸಹ ಕೊಡ್ಬೋದು, ಇಲ್ಲಾಂದರೆ ಈ ಥರ ಗಿಡಗಳಿಗೆ ಡೈರೆಕ್ಟಾಗಿಯೂ ಸಹ ಕೊಡ್ಬೋದು. ಅದರಲ್ಲೂ ದಾಸವಾಳ ಗಿಡಗಳಿಗಂತೂ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಈ ಥರ ಪೌಡ್ರೆಲ್ಲ ಮಾಡಿ ನಾವು ಹಾಕೋದ್ರಿಂದ ಹೆಚ್ಚು ಹೂವು ಎಲ್ಲನೂ ಸಿಗುತ್ತೆ. ನೋಡಿ, ನಾನು ಎಲ್ಲ ಗಿಡಗಳಿಗೂ ಹಾಕ್ತಾಯಿದ್ದೀನಿ. ದಾಸವಾಳ ಗಿಡಗಳಿಗೆ ಹಾಕೋಬೋದು, ಯಾವುದೇ ರೀತಿ ತೊಂದರೆ ಇರೋದಿಲ್ಲ. ಪ್ರತಿಯೊಂದು ಗಿಡಗಳಿಗೂ ಸಹ ಹಾಕೋಬೋದು. ಅದರಲ್ಲೂ ಎಳ್ಳು ಬಳಸಿರೋದ್ರಿಂದ ಎಳ್ಳು ಬರೀ ಮನುಷ್ಯರಿಗೆ ಮಾತ್ರ ಶಕ್ತಿ ಕೊಡೋದಿಲ್ಲ, ಗಿಡಗಳಿಗೂ ಸಹ ಶಕ್ತಿ ಕೊಡುತ್ತೆ. ಹಾಗಾಗಿ ನಾನು ಇದರಲ್ಲಿ ಎಳ್ಳನ್ನ ಬಳಸಿದ್ದೀನಿ. ಸುಮ್ಮನೆ ಇವಾಗ ನಾವು ಹೊರಗಡೆ ದುಡ್ಡು ಕೊಟ್ಟು ಕೆಮಿಕಲೆಲ್ಲ ತಂದು ಗಿಡಗಳಿಗೆ ಹಾಕೋ ಬದಲು ಮನೆಯಲ್ಲೇ ನಾವು ಈ ಥರ ಆರ್ಗಾನಿಕ್ಕಾಗಿ ರೆಡಿ ಮಾಡಿ ಗಿಡಗಳಿಗೆ ಕೊಟ್ಟರೆ ಗಿಡಗಳು ಹೆಲ್ದಿಯಾಗೂ ಇರುತ್ತೆ. ಕೆಮಿಕಲಿಂದ ಕೆಮಿಕಲ್ ಇಲ್ದೇ ಸಹ ನಾವು ಗಿಡಗಳನ್ನ ಬೆಳೆಸ್ಬೋದು. ಕೆಲವ್ರು ಏನು ಮಾಡ್ತಾರೆ ಅಂದರೆ ಬೇಗ ಬೇಗ ಗಿಡ ಬೆಳಿಬೇಕು ಮತ್ತು ಚೆನ್ನಾಗಿ ಹೆಚ್ಚು ಹೂ ಬಿಡಬೇಕು ಅಂತ ಅಂದ್ಬಿಟ್ಟು ಕೆಮಿಕಲ್ ಫರ್ಟಿಲೈಸರು, ಕೆಮಿಕಲ್ ಗೊಬ್ಬರ ಇಂಥದನ್ನೆಲ್ಲ ತಂದು ಹಾಕ್ತಾರೆ. ಕೆಮಿಕಲೆಲ್ಲ ಬಳ್ಸೋಕೆ ಹೋಗಬೇಡಿ, ಅಂದರೆ ತಾತ್ಕಾಲಿಕ ಅಷ್ಟೇ ಅದು ಕೆಮಿಕಲ್ಲು. ಅಂದರೆ ಬೇಗನೆ ಗಿಡಗಳು ಹಾಳಾಗ್ಬಿಡುತ್ತೆ. ಅದೇ ನಾವು ಆರ್ಗಾನಿಕ್ಕಾಗಿ ಮನೆಯಲ್ಲೇ ರೆಡಿ ಮಾಡಿ ಕೊಡೋದ್ರಿಂದ ಗಿಡಗಳು ಶಾಶ್ವತವಾಗೂ ಇರುತ್ತೆ, ತುಂಬ ವರ್ಷ ಬಾಳಿಕೆನೂ ಸಹ ಬರುತ್ತೆ ನಮಗೆ. ಅದರಲ್ಲೂ ದಾಸವಾಳ ಗಿಡಗಳಂತೂ ರೇಟು ತುಂಬಾ ಇರುತ್ತೆ. ನಾವು ತುಂಬ ರೇಟೆಲ್ಲ ಕೊಟ್ಟು ದಾಸವಾಳ ಗಿಡಗಳನ್ನ ತೊಗೊಂಬಂದಿರ್ತೀವಿ. ತೊಗೊಬಂದು ಸುಮ್ಮನೆ ನಾವು ಕೆಮಿಕಲ್ ಹಾಕಿ ಬೆಳೆಸಿ ಅದು ಸತ್ತೋದ್ರೆ ತುಂಬಾ ಬೇಜಾರಾಗುತ್ತಲ್ವ. ಅದಕ್ಕೆ ಕೆಮಿಕಲ್ ಬಳಸ್ದಲೇ ನಾವು ಮನೇಲಿರೋವಂಥದ್ದನ್ನೇ ಆರ್ಗಾನಿಕ್ಕಾಗಿ ಉಪಯೋಗಿಸೋದ್ರಿಂದ ಗಿಡಗಳು ಹೆಲ್ದಿಯಾಗೂ ಸಹ ಇರುತ್ತೆ. ನೋಡಿ, ನನ್ನ ಗಾರ್ಡನಲ್ಲಿ ಚಿಕ್ಕ ಚಿಕ್ಕ ದಾಸವಾಳ ಗಿಡ, ಅದರಲ್ಲೂ ನೋಡಿ ಎಷ್ಟೊಂದು ಮೊಗ್ಗೆಲ್ಲ ಇದೆ, ಹೂವು ಸಹ ಬಿಟ್ಟಿದೆ. ಅದರಲ್ಲೂ ತುಂಬ ರೇರ್ ಕಲರೂ ಸಹ ಇದ್ದಾವೆ. ನಾನು ಅದನ್ನೆಲ್ಲ ಈ ಇದೇ ಥರ ಲಿಕ್ವಿಡು ಮತ್ತು ಈ ಥರ ಗೊಬ್ಬರ ಎಲ್ಲ ರೆಡಿ ಮಾಡಿಕೊಟ್ಟಿನೇ ನಾನು ಆ ಗಿಡಗಳನ್ನೆಲ್ಲ ಉಳಿಸ್ಕೊಂಡಿರೋವಂಥದ್ದು. ನೋಡಿ, ಇದು ದಾಸವಾಳ ಗಿಡ, ಇದು ತುಂಬ ರೇರ್ ಕಲರ್ ಅದು. ಅಂದರೆ ಅದು ಪರ್ಪಲ್ ಪರ್ಪಲ್ಲು ಒಂಥರ ಎರಡು ಕಲರ್ ಮಿಕ್ಸ್ ಆಗಿದೆ. ಅಂದರೆ ಇದು ಹುಡುಕಿ ಹುಡುಕಿ ನಾನು ನರ್ಸರಿಯಿಂದ ತೊಗೊಬಂದು ಈ ಗಿಡನ ನಾನು ಉಳಿಸ್ಕೊಂಡಿರೋವಂಥದ್ದು. ಈಗ ನಾವು ನರ್ಸರಿಗೆ ಹೋಗಿ ಗಿಡನ ತಗೊಂಬರೋದು ದೊಡ್ಡದಲ್ಲ, ತ ಗಿಡನ ತಗೊಬಂದು ನಾವು ಉಳಿಸ್ಕೊತೀವಿ ನೋಡಿ, ಜೋಪಾನ ಮಾಡಿ, ಅದು ಮುಖ್ಯ. ಈ ಥರ ಎನ್ ಪಿ ಕೆ ಎಲ್ಲ ನಾವು ಮನೆಯಲ್ಲೇ ರೆಡಿ ಮಾಡಿ ಕೊಡೋದ್ರಿಂದ ಗಿಡಗಳಿಗೆ ಚೆನ್ನಾಗಿ ಚಿಗುರು ಬರೋದಕ್ಕೂ ಅನುಕೂಲ ಆಗುತ್ತೆ, ಮತ್ತು ಬೇರು ಇಳ್ಕೊಂಡು ಚೆನ್ನಾಗಿ ಗಿಡಗಳು ಗ್ರೋತ್ ಆಗೋದಕ್ಕೂ ಸಹ ಸಹಾಯ ಆಗುತ್ತೆ.
ನಾನು ಹೆಚ್ಚಾಗಿ ಹೊರಗಡೆಯಿಂದ ಯಾವುದೇ ರೀತಿ ಲಿಕ್ವಿಡ್ ಆಗಲಿ ಗೊಬ್ಬರ ಆಗಲಿ ಯಾವುದೂ ನಾನು ತೊಗೊಂಬರೋದಿಲ್ಲ. ಮನೇಲಿರೋ ಅಂಥದ್ದನ್ನೇ ನಾನು ಉಪಯೋಗಿಸಿ ಗಿಡಗಳಿಗೆ ಹಾಕೋದು. ನೀವು ನೋಡಿರ್ಬೋದು ನನ್ನ ಹಳೆ ವಿಡಿಯೋದಲ್ಲೆಲ್ಲ ನನ್ನ ಗಾರ್ಡನಲ್ಲಿ ಹೆಚ್ಚಾಗಿ ದಾಸವಾಳ ಹೂವು ಅಂತೂ ಜಾಸ್ತಿ ಇರುತ್ತೆ. ಮತ್ತು ಅದರಲ್ಲೂ ಗಿಡಗಳೆಲ್ಲ ಹೆಲ್ದಿಯಾಗೂ ಇರುತ್ತೆ. ಬರೀ ದಾಸವಾಳ ಗಿಡ ಅಂತ ಅಲ್ಲ, ಪ್ರತಿಯೊಂದು ಗಿಡಗಳೂ ಸಹ ಹೆಲ್ದಿಯಾಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.